ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್ಕಾರಕ್ಕೆ ಧಿಕ್ಕಾರ, ಬೇಕೇ ಬೇಕು, ಎಲ್ಲಿ ತನಕ ಹೋರಾಟ?
ಇವತ್ತು ಅಖಿಲ ಭಾರತ ಮಟ್ಟದಲ್ಲಿ ನವೆಂಬರ್ 18, ಇವತ್ತು ಮಂಗಳವಾರ ಅಖಿಲ ಭಾರತ ಪ್ರತಿಭಟನಾ ದಿನಾಚರಣೆ ಅಂತ ಹೇಳ್ಬಿಟ್ಟು ಭಾರತ ಕಮ್ಯುನಿಸ್ಟ್ ಪಕ್ಷ ಕರೆ ನೀಡಿದೆ. ಇದು ರಾಷ್ಟ್ರ ಮಟ್ಟದಲ್ಲಿ ಅಖಿಲ ಭಾರತ ಮಟ್ಟದಲ್ಲಿ ನಡೀತಕ್ಕಂಥ ಇದು ಪ್ರತಿಭಟನಾ ದಿನಾಚರಣೆ. ಯಾತಕ್ಕೋಸ್ಕರ ಈ ಪ್ರತಿಭಟನಾ ದಿನಾಚರಣೆ ಮಾಡ್ತಾ ಇದೀವಿ ಅಂದ್ರೆ, ಶತಶತಮಾನಗಳಿಂದ ಸ್ವತಂತ್ರ ಪೂರ್ವದಿಂದ ಸ್ವತಂತ್ರ ಬಂದಾಗಲಿಂದನೂ ನಾವೇನು ಪ್ರಜಾಪ್ರಭುತ್ವ ಅಡಿಯಲ್ಲಿ, ಸಂವಿಧಾನ ಅಡಿಯಲ್ಲಿ ಏನು ಕೆಲಸ ಮಾಡ್ತಾ ಇದೀವಿ, ಜನಸಾಮಾನ್ಯರೇನಿದೀವಿ, ಇವತ್ತು ಜನಸಾಮಾನ್ಯರಿಗೆ, ದುಡಿಯೋ ವರ್ಗಕ್ಕೆ, ಕೂಲಿಗಾರ ವರ್ಗಕ್ಕೆ, ರೈತಾಪಿ ವರ್ಗಕ್ಕೆ, ಯುವಜನರಿಗೆ, ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ ಸ್ವತಂತ್ರ ಬಂದಿಲ್ಲ. ಸ್ವತಂತ್ರ ಬಂದಿರೋದು ಕಾರ್ಪೊರೇಟ್ ಕಂಪನಿಗಳು ಮತ್ತು ಬಂಡವಾಳಶಾಹಿಯ ನೀತಿಗಳು ಅನುಸರಿಸ್ತಾ ಇದ್ದಾರೆ. ಸಾಮ್ರಾಜ್ಯಶಾಹಿಗಳಿಗೆ ಸ್ವತಂತ್ರ ಬಂದಿದೆ. ಸ್ವತಂತ್ರ ಬರ್ಬೇಕಂತೇಳಿ ಬ್ರಿಟಿಷರನ್ನ ಓಡಿಸ್ಲಿಕ್ಕೆ ನಾವೆಲ್ಲ ಹೋರಾಟ ಮಾಡಿ ಲಕ್ಷಾಂತರ ಜನ ಪ್ರಾಣತ್ಯಾಗ ಮಾಡಿ ಸ್ವತಂತ್ರ ತಗೊಂಡ್ರೆ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳು ಇವತ್ತು ನಮ್ಮನ್ನ ದಬ್ಬಾಳಿಕೆ ನೀತಿಯಲ್ಲಿ ಆಳ್ತಾ ಇದ್ದಾರೆ, ದೌರ್ಜನ್ಯ ಮಾಡ್ತಾ ಇದ್ದಾರೆ. 2500 ಅತ್ಯಾಚಾರ ಪ್ರಕರಣಗಳು ದಲಿತರ ಮೇಲೆ ನಡೆದಿದೆ, ದಲಿತರ ಮಹಿಳೆಯರ ಮೇಲೆ ನಡೆದಿದೆ, ಸಾಮಾನ್ಯ ಮಹಿಳೆಯರ ಮೇಲೆ ನಡೆದಿದೆ, ಅಲ್ಪಸಂಖ್ಯಾತರ ಮಹಿಳೆಯರ ಮೇಲೆ ನಡೆದಿದೆ. ಇದ್ರ ಬಗ್ಗೆ ಯಾವುದೇ ಕ್ರಮ ಇಲ್ಲ. ಒಂದು ಕಂಟ್ರೋಲ್ ತಪ್ಪೋಗಿದೆ, ಆಡಳಿತ ನಿಯಂತ್ರಣ ತಪ್ಪಿ ಹೋಗಿದೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಆಡಳಿತ ನಿಯಂತ್ರಣ ತಪ್ಪಿ ಹೋಗಿದೆ. ಜನಸಾಮಾನ್ಯರ ಅವ್ರ ಮನಸ್ಥಿತಿನ ಬೇರೆ ಕಡೆಗಳಿಗೆ ಸೆಳೆಯುವಂತ ಒಂದು ಕೆಲಸ ಮಾಡ್ತಾ ಇದಾರಾಗ್ಲಿ, ಜನಸಾಮಾನ್ಯರು ನೆಮ್ಮದಿಯಿಂದ ಬಾಳ್ತಕ್ಕಂತ ಒಂದು ವಾತಾವರಣ ಈ ದೇಶದಲ್ಲಿ ಇಲ್ಲ. ಆ ಕಾರಣದಿಂದ ಇವತ್ತು ನಾವು ಇಡೀ ರಾಜ್ಯ ದೇಶಾದ್ಯಂತ ಭಾರತ ಕಮ್ಯುನಿಸ್ಟ್ ಪಕ್ಷ ಏನು ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಡಪಕ್ಷ ಇದು ಇವತ್ತು ಈ ದೇಶಾದ್ಯಂತ ಪ್ರತಿಭಟನಾ ದಿನಾಚರಣೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನಾ ದಿನಾಚರಣೆ ಇದು ಒಂದು ಪ್ರಾರಂಭಿಕ, ಮುಂದಿನ ದಿನಗಳಲ್ಲಿ ತೀವ್ರ ಸ್ವರೂಪವಾದ ಈ ಕೆಂಬಾವುಟದ ಅಡಿಯಲ್ಲಿ ಪ್ರತಿಭಟನೆ ದೇಶಾದ್ಯಂತ ಹೆಚ್ಚಿನ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ಬೇಕಂತ ಈಗಾಗಲೇ ರಾಷ್ಟ್ರೀಯ ಮಂಡಳಿ ತೀರ್ಮಾನ ಆಗಿದೆ. ಇದು ಮೊದಲನೇ ಹಂತದ ಹೋರಾಟ. ಈ ಹೋರಾಟದಿಂದ ಜನಸಾಮಾನ್ಯರುಗಳನ್ನ ಎಚ್ಚೆತ್ತುಕೊಳ್ಳಿಕ್ಕೆ ಈ ಒಂದು ಹೋರಾಟ ಮಾಡ್ತಾ ಇದೀವಿ ಅಂತ ಹೇಳಿ ಈ ಒಂದು ಪ್ರತಿಭಟನಾ ದಿನಾಚರಣೆಗೆ ನಮ್ಮ ಕಾರ್ಯಕರ್ತರು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ ಮತ್ತು YF ಕಾರ್ಯಕರ್ತರು, ಭಾರತ ಕಮ್ಯುನಿಸ್ಟ್ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ದಾರೆ. ಈ ಹೋರಾಟಕ್ಕೆ ಭಾಗವಹಿಸಿದಂತ ಎಲ್ಲ ನನ್ನ ಆತ್ಮೀಯ
ಈ ದಿನ ಈ ಸಂದರ್ಭದಲ್ಲಿ, ಯಾಕಂದ್ರೆ ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶದಂತ ಇವತ್ತು ಮಹಿಳೆಯರ ಮತ್ತು ದಲಿತರ ಮತ್ತು ಅಲ್ಪಸಂಖ್ಯಾತರ ಮೇಲೆ ಇವತ್ತೇನು ನಮಗೆ ಗೊತ್ತಾರದ ಪಕ್ಷದಲ್ಲಿ ಇವತ್ತೇನು ದೌರ್ಜನ್ಯಗಳು ನಡೀತಾ ಇದ್ದಾವೆ. ಈ ದೌರ್ಜನ್ಯ ಯಾಕಂದ್ರೆ ಇವತ್ತು ಇಡೀ ಭಾರತ ದೇಶದಲ್ಲಿ ಮಹಿಳೆಯರ ಮೇಲೆ ನಾವು ನೋಡ್ತಾ ಇದೀವಿ ಎಷ್ಟು ಅತ್ಯಾಚಾರ ನಡೀತಾ ಇದೆ. ಹಾಗೆ ಮತ್ತೆ ದಲಿತರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ, ಯಾಕಂದ್ರೆ ಏನು ಅಧಿಕಾರ ವರ್ಗದ ಪಕ್ಷೇತರ ಅಧಿಕಾರಿಗಳು ಇವತ್ತು ಏನು ದೌರ್ಜನ್ಯ ನಡೆಸ್ತಾರೆ, ಆ ದೌರ್ಜನ್ಯವನ್ನು ಖಂಡಿಸಿ ಇಡೀ ಭಾರತ ದೇಶ ಅಂತ ಇವತ್ತು ಇಂದು ಸಾಮಾಜಿಕ ಕಳಕಳಿಯಿಂದಾಗಿ ಇವತ್ತು ಒಂದು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.